ಮೇಲ್ಛಾವಣಿ ಹಾರಿಹೋದ ಸ್ಮಶಾನ, ಮಳೆ ಬಂದರೆ ಶವ ಸಂಸ್ಕಾರಕ್ಕೂ ಪರದಾಡಬೇಕಾದ ದುಸ್ಥಿತಿ. ಗಿಡಗಂಟಿಗಳೆಲ್ಲ ತುಂಬಿಕೊಂಡು ಮೂಲ ಸೌಕರ್ಯವಿಲ್ಲದ ಪಾಳು ಬಿದ್ದ ಸ್ಮಶಾನ ಯಾವುದೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಕುಮಟಾ ತಾಲೂಕಿನ ಕಲಬಾ ಗ್ರಾಮದಲ್ಲಿ ಹಿಂದೂ ಸ್ಮಶಾನ ಮೂಲಸೌಕರ್ಯಗಳಿಂದ ವಂಚಿತವಾಗಿದೆ. ಸ್ಮಶಾನಕ್ಕೆ ಎಂಟ್ರಿ ಕೊಡುತ್ತಿದ್ದಂತೆ ಗಿಡಗಂಟಿಗಳಿಂದ ತುಂಬಿಕೊಂಡಿದ್ದರಿಂದ ಸ್ಮಶಾನದ ಶೆಡ್ ಗೋಚರವೇ ಆಗಲ್ಲ. ಹುಡುಕಿಕೊಂಡು ಹೋದಾಗ ಸಿಗುವ ಸ್ಮಶಾನದ ಮೇಲ್ಛಾವಣಿಗಳೆಲ್ಲ ಕಿತ್ತು ಹೋಗಿವೆ. ಅದರಲ್ಲೂ ಈಗ ಮಳೆಗಾಲವಾಗಿದ್ದರಿಂದ ಶವ ಸಂಸ್ಕಾರಕ್ಕಾಗಿ ಅಲ್ಲಿನ ಗ್ರಾಮದವರು ಬಂದರೆ ಶವವನ್ನ ದಹಿಸಲಾಗದೆ ಪರದಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗುತ್ತದೆ. ರಾತ್ರಿ ಹೊತ್ತಿನಲ್ಲಿ ಸೂಕ್ತ ಬೀದಿ ದೀಪದ ವ್ಯವಸ್ಥೆಯೂ ಇಲ್ಲ, ನೀರಿನ ಸೌಲಭ್ಯವೂ ಇಲ್ಲ. ಗಿಡಗಂಟಿಗಳು ತುಂಬಿಕೊಂಡಿದ್ದರಿಂದ ಸರೀಸೃಪಗಳ ತಾಣವಾದರೆ ಶವ ಸಂಸ್ಕಾರಕ್ಕಾಗಿ ಬರುವ ಜನರು ಆತಂಕದಲ್ಲೇ ಬರಬೇಕಾಗುತ್ತದೆ. ವಿಷಜಂತುಗಳು ಕಡಿದರೆ ಸ್ಮಶಾನಕ್ಕೆ ಬಂದವರು ಆಸ್ಪತ್ರೆ ಸೇರುವ ಭಯವೂ ಇದೆ. ಒಟ್ಟಾರೆ ಮೂಲ ಸೌಕರ್ಯವಿಲ್ಲದ ಈ ಸ್ಮಶಾನ ಆ ಭಾಗದ ಜನರ ಪಾಲಿಗೆ ನೆಪಕ್ಕೆ ಮಾತ್ರ ರುದ್ರಭೂಮಿಯಾಗಿದೆಯೇ ಹೊರತು ಯಾವುದೇ ಮೂಲ ಸೌಕರ್ಯಗಳಿಲ್ಲದೆ ಶವ ಸಂಸ್ಕಾರಕ್ಕಾಗಿ ಕಷ್ಟಪಡಬೇಕಾದ ದುಸ್ಥಿತಿ ಇದೆ. ಹಾಗಾಗಿ ಅಲ್ಲಿನ ಕಲಬಾ ಗ್ರಾಮ ಪಂಚಾಯತ್ ಈ ಸ್ಮಶಾನದ ಅಭಿವೃದ್ಧಿಗೆ ಸೂಕ್ತ ಕ್ರಮ ವಹಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಕಚೇರಿ ಎದುರು ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಸ್ಥಳೀಯರಾದ ಪ್ರಕಾಶ್ ನಾರಾಯಣ್, ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಎಚ್ಚರಿಸಿದ್ದಾರೆ.
ಇದು ಕಲಬಾ ಗ್ರಾಮ ಪಂಚಾಯತ್ ಸ್ಮಶಾನ. ನಾನು ಪ್ರಕಾಶ್ ಅಂತ. ಇಲ್ಲಿ ಮಳೆ ಬಿದ್ದರೆ ಹೆಣ ಗಿಣ ಸುಡೋಕೆಲ್ಲ ತೊಂದರೆ ಆಗ್ತದೆ, ಭಾಳ ತೊಂದರೆ ಆಗ್ತದೆ. ಅದಕ್ಕಾಗಿ PDOನವರು ಆದಷ್ಟು ಬೇಗ ನಮಗೆ ಸರಿ ಮಾಡಿಕೊಡ್ಬೇಕಾಗಿ ವಿನಂತಿಸುತ್ತೇನೆ.
ಇದು ಕುಮಟಾ ತಾಲೂಕಿನ ಇದು ಕಲ್ಬಾಗ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರ್ತದೆ. ಇಲ್ಲಿ ಏನಾಗಿದೆ ಕೇಳಿದ್ರೆ, ಸ್ಮಶಾನ ಎಲ್ಲ ಹೋಗಿದೆ, ಅಂದರೆ ತಗಡು ಗಿಡ ಎಲ್ಲ ಲಡ್ಡಾಗಿ ಹೋಗಿದೆ. ಈಗ ಯಾರೋ ಒಂದು ಹೆಣ ತಗೊಂಬಂದ್ರೆ ಎಲ್ಲ ಅದ್ರ ಮೇಲೆ ಬೀಳ್ತದೆ ನೀರು. ಹಾಗಾಗಿ ಇದು ಈ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಯಾವುದು ಕಲ್ಬಾಗ್ ಬರ್ತದೆ, ಇದು ಕೂಡಲೇ ಅದನ್ನು ಅವ್ರಿಗೆ ಏನು ಕೇಳಿದ್ರೆ ಒಂದು ತಗಡು ಹಾಕಿ ಒಂದು ಅವ್ರಿಗೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ಬೇಕು. ಯಾಕಂದ್ರೆ ಸರ್ಕಾರದಲ್ಲೇ ಭಾಳಷ್ಟು ದುಡ್ಡು ಬರ್ತದೆ ಇದು. ಯಾಕೆ ಕೇಳಿದ್ರೆ ಈಗ ಎಷ್ಟೋ ಮಂದಿ ಜನ ವಯಸ್ಸಾದರೂ ಸಾಯ್ತಾ ಇರ್ತಾರೆ, ಮತ್ತು ದೊಡ್ಡ ದೊಡ್ಡ ಮಳೆ ಇದೆ. ಆಗ ಕೂಡಲೇ ಇದಕ್ಕೊಂದು ನೀವು ಕ್ರಮ ತಗೊಳ್ಬೇಕು.
Canara Plus News, Kumta.